ಸುಪ್ರಿಗೆ ನಾನೊಂದು ಚಾಲೆಂಜ್ ಕೊಡ್ತಾ ಇದ್ದೀನಿ.
ಇಲ್ಲಿಂದ ಎಷ್ಟು ದೂರ? ಹದಿನೈದು. ಅಲ್ಲಿಂದ ಇಲ್ಲಿಗೆ?
ಏನೋ ಸುಪ್ರಿ ಎಲ್ಲಿ ಹಿಂಗೈತಿ, ಚಿಕನ್ ರೋಲ್ ತಿನ್ನಕ್ಕೆ ಸುಪ್ರಿ ಕರ್ಕೊಂಬಂದವನೆ.
ಅವ್ರ ಹೊಟ್ಟೆಲಿ ಹುಟ್ಟಿರೋರು ನೀವ್ಯಾರು?
ಯಾವ್ದೋ ಚಿಕ್ಕ ಮಕ್ಳ ಥರ ಸ್ಟ್ಯಾಚು ಸ್ಟ್ಯಾಚು ಅಂತ ಕಟ್ಬಿಟ್ಟವಳೆ ನನ್ನ.
ನನ್ನ ಮಗನ್ನ ಸಬ್ಸ್ಕ್ರೈಬ್ ಮಾಡಿ, ಚೆನ್ನಾಗಿ ಬೆಳೆಸಿ, ಬಡವ್ರ ಮಕ್ಕಳು ಬೆಳೆಸಿ.
ಬಡವ್ರ ಮನೆ ಮಕ್ಕಳು ಬೆಳಿಬೇಕು.
Hi guys, welcome back to Chandan official YouTube channel. ಈಗ ನಾನು Vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗಾಯ್ಸ್. ಈಗ ರಾಮನಗರ ಹೋಗ್ಬೇಕು ನಮ್ಮ ಸುಪ್ರೀತ್ ಜೊತೆ. ಸುಪ್ರೀತ್ ಬಂದವನೇ ನೋಡ್ರಿ. ನಮ್ಮ ಅಮ್ಮ ನಾನು ಹೇಳೋದನ್ನ ಆಡ್ಕೊಂಡು ನಗ್ತಾ ಇರ್ತದೆ. ನಮ್ಮ ಅಮ್ಮಂಗೊಂದು ಬಾಯಿ ಹೇಳಿ ಈಗ ಹೊರಟಿದ್ದೀನಿ. ಬರ್ಲೇನಮ್ಮ? ಹ್ಞೂ ಗಾಯ್ಸ್, ಅವನಿಗೇನೋ ಅಲ್ಲೂ ಪ್ರಾಬ್ಲಮ್ ಆಗ್ಬಿಟ್ಟೈತಂತೆ, ಅದಕ್ಕೆ ರಾಮನಗರಕ್ಕೆ ಹೋಗ್ಬೇಕಂತೆ. ಅದಕ್ಕೆ ಕರ್ಕೊಂಡು ಹೋಗಿ ಬಂದು ನನ್ನ ಜೊತೇಲಿ. ಹೋಗೋಣ ಬನ್ನಿ ಅವನ ಜೊತೆ. ಅವನಿಗೆ ಒಂದು ಸ್ವಲ್ಪ ಚಾಲೆಂಜ್ ಕೊಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಮಾಡ್ತಾನೆ. ಗೈಸ್, ಇವನೇ ಸುಪ್ರೀತ್ ಅಂತ ನೋಡಿರ್ತೀರ ಅನ್ಸ್ತದೆ ಹಳೆ ಆಗಲ್ಲಿ. ಬಂದವನೇ ಈಗ. ಏ ಹೆಣ್ಮಕ್ಳು ಹಚ್ಕೊಂಡಂಗೆ ಹಚ್ಕೊಂತೀಯಲ್ಲೋ,
ಮಾಡಿ ಬರಲ್ಲ Vlog.
ಲವರ್ ಬಾಯ್ ಆಗ್ಬಿಟ್ಟು ಒಂದು ದೆಪ್ಪೆ ಫೋನ್ ಯೂಸ್ ಮಾಡಂಗಿದ್ರೆ ನಾನು ಹೇಳ್ಬಿಡು, ಸರಿನಾ?
ಹಲೋ, ಸರಿ ಆಯ್ತು, ಬಂದ್ರಾ?
ಗಾಯ್ಸ್, ಈಗ ಹೊರಟಿದ್ದೀವಿ, ಬನ್ನಿ. ಈಗ ಪೆಟ್ರೋಲ್ ಹಾಕಿಸ್ಕೊಂಡು ನಿಂತಿದ್ದೀವಿ. ಸುಪ್ರಿಗೆ ನಾನೊಂದು ಚಾಲೆಂಜ್ ಕೊಡ್ತಾ ಇದ್ದೀನಿ. ಏನು ಅಂದರೆ, ಈಗ ರಾಮನಗರಕ್ಕೆ ಹೋಗೋ ತನಕ ಯಾರಿಗಾದ್ರೂ ಒಂದು ಇನ್ನೂ ಅಡ್ರೆಸ್ ಕೇಳಬೇಕು. ಅಣ್ಣ ರಾಮನಗರಕ್ಕೆ ಹೋಗೋದು ಹಿಂಗೇನಾ ಅಂತ ಸ್ವಲ್ಪ ತರಲೆ ಮಾಡ್ಕೊಂಡು ಕೇಳಬೇಕು, ಸರಿನಾ?
ಸರಿ
ಹಾ
ಸರಿ ಗುರು.
ನಾನು ಇಂಥದ್ದೆಲ್ಲ ಅರ್ದು ಕುಡ್ದು ಬಿಟ್ಟಿದ್ದೀನಿ.
ಗಾಯ್ಸ್, ಈಗ ಕೇಳ್ತಾನೆ ಅಂತ ಒಪ್ಕೊಂಡವನೆ. ನೋಡೋಣ, ತರಲೆ ಮಾಡ್ಕೊಂಡು ಹೋಗೋಣ.
ಕಷ್ಟ ಆಯ್ತು. ನಾನು ಜೋಕ್ಸ್ ಮಾಡ್ತಿರ್ತೀನಿ ಆಯ್ತಾ, ಯಾರು ಅಫೆಂಡ್ ಆಗಬೇಡಿ. ಅಫೆಂಡ್ ಆದರೂ ಪರವಾಗಿಲ್ಲ, ಅಫೆಂಡ್ ಆಗಿ ಟ್ರಾಲ್ ಮಾಡಿ ಆಮೇಲೆ ನೆಕ್ಸ್ಟ್ ಸೀಸನ್ ಬಿಗ್ ಬಾಸಿಗೆ ಹೋಗಿ ನಾನು ಸಿಂಪತಿ ಗಳಿಸ್ಕೊಂಡ್ಬಿಡ್ತೀನಿ.
ಸಿಕ್ಕಿದ್ರು ಈಗ ಕೇಳ್ತಾನೆ ಸುಪ್ರಿ.
ಯಜಮಾನ್ರೆ, ರಾಮನಗರ ಹಿಂಗೇನೆ ಹೋಗೋದು? ಹಿಂಗೇನೆ ಹೋಗೋದು ರಾಮನಗರ?
ಹಾಂ, ಈ ರೋಡ್ ಕಣ ಹೋಗಿ.
ಎಷ್ಟು ದೂರ ಇದೆ?
ಅದಕ್ಕೆ ಹೋಗಪ್ಪ ಈಗ.
ಎಷ್ಟು ದೂರ ಆಗುತ್ತೆ?
ಆಯ್ತದೆ, ಹೆಚ್ಚು ಕಡಿಮೆ ನಾನು ಐದಾರು ಮೈಲಿ ಆಯ್ತು, ಆರು ಮೈಲಿ ಆಯ್ತದೆ.
ಆರು ಮೈಲಿ.
ಆರು ಮೈಲಿ ಜಾಸ್ತಿನೇ ಹೊರ್ತು ಕಡಿಮೆ ಇಲ್ಲ.
ನಿಮ್ದು ಇದೇ ಊರಾ?
ಹಾಂ, ಇಲ್ಲ, ನಾವು ಇಲ್ಲಿ ಬೇರೆಯವರು.
ನಿಮ್ದು ಇದೇ ಊರಾ?
ನಾವು ರಾಮನಗರ ಬಸ್, ನಾವು ರಾಮನಗರಕ್ಕೆ ಹೋಗ್ಬೇಕು, ಕಾಯ್ತಾ ಇರ್ತೇವೆ ಬಸ್.
ಹಾಂ, ನಾಷ್ಟ ಮಾಡಿದ್ರಾ?
ಹಾಂ, ಮಾಡಿ.
ಸರಿ ಅಣ್ಣ.
ಗಾಯ್ಸ್, ಈಗ ಎಳ್ನೀರು.
ಏ, ರಾಮನಗರ ಹಿಂಗೇನೆ ಹೋಗೋದು? ಎಷ್ಟು ದೂರ ಐತೆ? ಹಾಂ, ಸರಿ ಸರಿ ಅಕ್ಕ, ಆಯ್ತು.
ಏ ಮೂದೇವಿ, ಎದುರುಗಡೆ ಕಾಣಿಸ್ತಾ ಇಲ್ವಾ?
ಸರಿ
ಅಣ್ಣ, ರಾಮನಗರ ಹಿಂಗೇನೆ ಹೋಗೋದು? ಎಷ್ಟು ದೂರ ಐತಣ್ಣ? ಇಪ್ಪತ್ತೆರಡು. ಇನ್ನು ಇಪ್ಪತ್ತೆರಡು ಕಿಲೋಮೀಟರ್ ಐತಾ? ಸರಿ ಅಣ್ಣ, ಆಯ್ತು.
ಸರಿ ಸರಿ ಅಣ್ಣ, ಆಯ್ತು.
ಆಯ್ತು ಅನ್ಕೊಂಡೆ.
ಹೊಡೆದಿಡ್ದು ಬಿಟ್ಟಾರಲ್ಲ
ಕೇಳ್ತವನೆ.
ಅಣ್ಣ. ರಾಮನಗರ ಹಿಂಗೇನಾ? ಹದಿನೈದು ಕಿಲೋಮೀಟರ್. ಇಲ್ಲಿಂದ ಎಷ್ಟು ದೂರ? ಹದಿನೈದು. ಅಲ್ಲಿಂದ ಇಲ್ಲಿಗೆ?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಇಲ್ಲಿಂದ ಅಲ್ಲಿಗೆ ಹದಿನೈದು, ಅಲ್ಲಿಂದ ಇಲ್ಲಿಗೆ ಹದಿನೈದು.
ಫೈನಲಿ ರಾಮನಗರ ಬಂದು ರಾಮನಗರ ಬಂದ್ ನೋಡ್ರೆ ಅಂಗಡಿ ಕ್ಲೋಸ್ ಮಾಡವ್ರೆ. ಏ ಸುಪ್ರಿ, ಫೋನ್ ಮಾಡೋ ನಂಬರ್ ಇದ್ರೆ ಗಾಯ್ಸ್ ಈಗ ಫೋನ್ ಮಾಡ್ತಾರಂತೆ, ನೋಡೋಣ ತಡೀರಿ.
ಏ ಇಲ್ಲಿಂದಾನೆ ಹಂಗೆಲ್ಲ ಬರ್ಕೊಡ್ತಾರೆ.
ಲೇ ಅಚ್ಚ, ಅಂಗಡಿ ಹಳೇದು ಕಣ, ನೋಡು ಹೆಂಗಾಗೈತೆ. ಆ ಫೋನ್ ಮಾಡ್ಕೊಂಡ್ ಬರ್ಬೇಕು ತಾನೆ ನೀನು? ಫೋನ್ ಮಾಡಿದ್ದೆ ಇಲ್ವೋ?
ಲೇ ಮಾಡಿ
ಮಾಡಿದ್ದೆ. ಇಲ್ಲ ಅಲ್ವಂತೆ, ಲೊಕೇಶನ್ ಬೇರೆ ಕಡೆ ತೋರ್ತಾ ಬಂದೈತೆ. ಈಗ ಇನ್ನೊಂತ ಹೋಯ್ತಾ ಇದೀನಿ. ನಡಿಯೋ ಸ್ವಾಮಿ, ಹಿಂಗೆ ತಾನೇ ಹೇಳಿದ್ದು. ಫೈನಲಿ ಲೊಕೇಶನ್ ಬಂದು ನೋಡಿ ಇಲ್ಲೇ. ಈಗ ಇವನ್ ಚೆಕ್ ಮಾಡಿಸ್ಬೇಕು ಏನಾಗೈತೆ ಅಂತ. ಚೆಕ್ ಮಾಡಿಸ್ಬಿಟ್ಟು ಆಮೇಲೆ ಸಿಗೋಣ. ಗೈಸ್ ಫೈನಲಿ ಮುಗೀತು ನೋಡಿ. ಅಲ್ಲಿಂದ ಸ್ಕ್ಯಾನಿಂಗ್ ಮಾಡಿಸೋರಂತೆ ನೋಡ್ರಿ.
ನೋಡ
ಇಲ್ಲಿ ಬಂದು ಏನೋ ಸುಪ್ರಿ ಎಲ್ಲಿ ಹಿಂಗೈತೆ. ಈಗ ಹೋಗೋದಷ್ಟೇನಾ ಗಾಯ್ಸ್? ಈಗ ಹೊಲ್ಟೋ ಗಾಯ್ಸ್. ಈಗ ರಾಮನಗರದಿಂದ ಮಾಗಡಿಗೆ ಬಂದೋ. ಮಾಗಡಿಲಿ ಹಾಸ್ಪಿಟ್ಲ್ ಇವ್ರನ್ನ ರಿಪೋರ್ಟ್ ಕೊಡ್ಬೇಕಂತೆ. ನನ್ನ ಮಗನ ಜೊತೆ ಬಂದು ಬರೀ ಹಳೇದೇ ಆಗೋಗೈತೆ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ನೋಡಿ ಈಗ ರಿಪೋರ್ಟ್ ಇಸ್ಕೊಂಡು ಬಕ್ಕೊಂಡು ಹೋಗ್ಬೇಕೇನೋ, ತಲೆ ಹೊರ್ಗಿಡ್ತದ. ಈಗ ರಿಪೋರ್ಟ್ ತೋರಿಸ್ಬಿಟ್ಟು ಏನಂತ ಹೇಳ್ಬಿಟ್ಟು ಇವಾಗ ಸೀದಾ ಮನೆಗೆ ಹೋಗೋದೆ ಈಗ. ಗೈಸ್ ಈಗ ಸುಪ್ರಿದು ಎಲ್ಲ ಮುಗೀತು, ಈಗ ಮನೆಗೆ ಹೋಗೋದೆ. ನನ್ನ ಮಗ ಬಂದು ಬೆಳಗ್ಗೆ ಕರ್ಕೊಂಬಂದು ಕಾಯಿಸ್ತಾವನೆ ಕಾಯಿಸ್ತವ ನನ್ನ ಬರೋ ಟೈಮ್ ಆಯ್ತದೆ. ಗೈಸ್ ಈಗ ಚಿಕನ್ ರೋಲ್ ತಿನ್ನಕ್ಕೆ ಸುಪ್ರಿ ಕರ್ಕೊಂಬಂದವನೆ. ಏನಾರು ಹೇಳೋ,
ಏನು
ಏನಾರು ಹೇಳು.
ಏನಿಲ್ಲ, ಜೀವನ ಪೂರ್ತಿ ಜಿಗುಪ್ಸೆ ಬಂದ್ಬಿಟ್ಟಿದೆ.
ಯಾಕೆ?
ಅಲ್ಲಿ ತಗ ಅಲ್ಲೂ ಬೆಳೀತಾ ತೆಗಿಸ್ತಾ ಈ ವಯಸ್ಸಲ್ಲಿ ಯಾವ್ದಲ್ಲ ಒಂದು
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ನಾನು ನಿಜ ಇಲ್ಲಿ ಕೀಳ್ಸ್ಬಿಟ್ಟಿದ್ದೀನಿ ಕಣ. ಒಂದು ಉಳ್ಕಲ್ಲಾಗಿತ್ತ, ಸಿಕ್ಕಾಪಟ್ಟೆ ನೋಯ್ತಾ ಇತ್ತು, ಏ ತೆಗ್ಸ್ಬಿಟ್ಟಿದ್ದೀನಿ, ತಲೆನೋವು ಬರ್ತದೆ. ಚಿಕನ್ ರೋಲ್ ಬಂದೈತೆ, ತಿಂತಾವ ನೋಡಿ ಸುಪ್ರಿ. ನಾನು ಟೇಸ್ಟ್ ಮಾಡಬೇಕು.
ಬಿಸಿ ಕಣ.
ಹ್ಞೂ ಗಾಯ್ಸ್, ಅಲ್ಲಿಂದ ಚಿಕನ್ ರೋಲ್ ತಿನ್ಕೊಂಡು ಮನೆಗೆ ಪಾರ್ಸೆಲ್ ತಗೊಂಡು ಬಂದಿದ್ದೀನಿ. ಸೋನು ಎದ್ದೇಳು ತಿನ್ನು. ಸೋನು ಹ್ಞೂ ಪಾಪ ಹೆಂಗೆ ನೋಡ್ತಾಳೆ. ಎದ್ದೇಳಪ್ಪ ತಿನ್ನು. ಅಲ್ಲಿ ಬರ್ತಾಯ್ತು ನೋಡ್ರಿ ನಮ್ಮಮ್ಮ. ನೀನು ಅಲ್ಲು ಬಾಯ್ ನೋಡಿ ಹೆಂಗೈತೆ. ಅಲ್ಲು ಬಾಯ್ಗೆ ಹೆಂಗಿದೆ ಗೊತ್ತಾ? ಹಾಂ ಹೆಂಗೆ ಬಂದವ್ರೆ ಇವರು. ನಮ್ಮಮ್ಮ ಅಲ್ಲ ಇವರು, ಅಕ್ಕಿ ಬಿಕ್ರು, ಅಕ್ಕಿ ಬಿಕ್ರು ಇವರು.
ಹೋಗ್ಲಿ ಬಿಡು, ನನಗೆ ಅವ್ರ ಹೊಟ್ಟೆಲಿ ಹುಟ್ಟಿರೋರು ನೀವ್ಯಾರು?
ನಾವು ನೋಡಿ ಹೆಂಗಿದ್ದೀವಿ, ನೀನು ಹೆಂಗಿದ್ದೀವಿ.
ಓಹೋ, ದಿನ ಮೇಕಪ್ ಮಾಡ್ಕೊಂಡಿರ್ಬೇಕೇನೋ. ಕುಂಬಳಕಾಯಿ ಬರ್ತೀನಿ ಪಲ್ಯ ಮಾರಿಯ.
ಎದ್ರಲ್ಲಿ ತಿನ್ಬ್ರಿ. ಆಯ್ತು ನನ್ನ ಮಗಳು.
ನನ್ನ ಕೂಸು ನೋಡ್ಬೇಕಾಯ್ತು, ಗುಂಗುರ್ ಸ್ನಾನ ಮಾಡಿ ಬಿಟ್ಬಿಟ್ರಿ.
ಯಾಕ್ರಿ ಯಾಕ್ರಿ?
ಈಗ
ಈಗ ಇಲ್ಲಿ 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 ಆಯ್ ಮಾಡು, ಆಯ್ ಮಾಡು, ಆಯ್ ಮಾಡು, ಹಾಯ್
ಫೋಟೋಗಳಲ್ಲಿ ಹಳೆ ಫೋಟೋಗಳಾಗವೆ. ಹಾಳಾಗೋಯ್ತು ಯಾರ ಶುಗರ್ ಬಂದು ನಾನು ಹಾಳು ಮಾಡಾಯ್ತು.
ಹಾಯ್ ಹಾಯ್ ದೋ
ನಾಚಿಕೆದಲ್ಲಪ್ಪ, ನಾಚಿಕೆ ಅವಳಿಗೆ.
ನಿನ್ ನಿಂತರ ನಿಂತರ
ತೋರ್ಸು ಮಕ ಅಂತೆ. ಆಗೋ ಆಗೋ ಮಕ ತೋರ್ಸು. ಸರಿ ಚಂದ ಎಲ್ರು ಹೋಗ್ಬೇಕೀಗ.
ಐ ಮಾ ಬಟ್ಟೆಗೆ ಹೋಗಮ್ಮ.
ನಿಕ್ಕಂತೀನಿ.
ಇಕ್ಕತ್ತೀನಿ ಇಕ್ಕತ್ತೀನಿ.
ಈಗ ಕಣ್ಣಿಗೆ ಡ್ರಾಪ್ಸ್ ಬಿಟ್ಕೊಂಡು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಬೇಕು. ನೋಡ್ರಿ ಕಣ್ಣಿನ ಗೊತ್ತೇ ಇಲ್ದಿಲ್ಲ. ನೋಡ್ಬೇಕು ಇನ್ನೊಂದ್ಸತಿ ಡಾಕ್ಟ್ರ್ ತಗ ಬರ್ರಿ ಅಂತ ಹೇಳವ್ರೆ. ಸಣ್ಣಿನ ಮಂಡೆ ಹೋಗ್ಬೇಕು, ಡ್ರಾಪ್ಸ್ ಬಿಟ್ಕೊಂಡು ರೆಸ್ಟ್ ಮಾಡೋಣ.
ಕರೆಂಟ್ ಇಲ್ವಾ?
ಹೆಂಗಿರ್ತಾಳೆ ಸೋನು? ಸ್ಟ್ಯಾಚು ಸ್ಟ್ಯಾಚು ಹಂಗೆ ಇರಬೇಕು, ಸರಿನಾ? ಹಾಂ ಸೌಂದರ್ಯ ಮು
ನಂತವ ಯಾರು ಆ ಚಾಲೆಂಜ್ ಮಾಡಿ ಸೋತಿರೋ ಇಷ್ಟೇನೂ ಇಲ್ಲ.
ಮಗ ತರ್ಸ್
ಹಂದಿ ನಾಯಿಗೆ ಗುದ್ದಾಟ ಅಂತ ಹೇಳ್ತಾ ಇರೋದು ನೋಡಲ್ಲ ಅನ್ನಿತಮ್ಮ.
ಸಮಾಚಾರ ಸರ್.
ಹೇಳ್ಬೇಕಪ್ಪ ದೊಡ್ಡವರು,
ನಾ ದೊಡ್ಡವ್ರು ನೀವು ಹೇಳಿ ಕೇಳೋಣ.
ಹೇಳ್ಲಿಕ್ಕೆ ನೀವೇನು ಈ ಗಂಡ ಹೇಳ್ರೆ ಹೆಂಡ್ತಿ ಕೇಳಬೇಕಪ್ಪ.
ಹೌದಾ?
ಎಸ್,
ಏನು ಸಮಾಚಾರ?
ನಾನು ನಿನಗೊಂದು ಚಾಲೆಂಜ್ ಕೊಡ್ತೀನಿ.
ಏನು
ಇಷ್ಟೇ ನಾವು ಇರ್ತೀವಲ್ಲ ಅಷ್ಟೇ ಸರೌಂಡಿಂಗಲ್ಲೇ ಹೋಗ್ಬಿಟ್ಟು ಒಂದು ಹತ್ತು ಜನ ಹತ್ತು ಜನ ಬೇಡ ಅಷ್ಟೊಂದು ಯಾವ್ದನ ಒಂದು ಮಾಡೋಣ.
ನೀನು ಯಾವ್ದು ಹೇಳ್ತೀಯ ಅದು ಮಾಡೋಣ.
ಅದೇ ಕಲ್ಸಿದ್ನಲ್ಲ ನಾನು ನಿನಗೆ, ಅದೇ ಪಾಪುದು.
ಯಾವ್ದು ಹೇಳು? ಹ್ಞೂ
ನಾನು ಪಾಪು ಎತ್ಕೊಂತ ಕೊಡೋಕೆ ನಿಮ್ಮ ಮನೆ ಕತ್ತೀಯ, ಆಮೇಲೆ ಹೋಗಿ ಊಟ ನೋಡ್ತೀಯ, ಏನಿರಲ್ಲ ಆಮೇಲೆ ಮನೆ ಕಂಬಿಡು.
ಹ್ಞೂ ಅಯ್ಯ ಮಳೆ ಬರ್ತೈತೆ ಸೋನಾ.
ಐಸ್
Dance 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 dance.
ಯಾಕೆ ಹಿಂಗಾಡ್ತಿದ್ದೆ ಚಿಕ್ಕ ಹುಡುಗಿ ಥರ?
ನನ್ ಚಿಕ್ಕ ಹುಡುಗಿ
ಸ್ಟ್ಯಾಚು.
ಹಂಗಲ್ಲ.
ಗೈಸ್ ನೋಡಿ ಮಳೆ ಹೆಂಗ್ ಬರ್ತೈತೆ. ಒಳಕ್ಕೆಲ್ಲ ನೀರು ಬಿಡ್ತೈತೆ.
ತೆಗಿ ಈಚೆಗೆ ಏನ್ ಬರಲ್ಲ. ಮಳೆ ಇದು ಬೀಳ್ತಿಲ್ಲ. ಆನೆ ಕಲ್ಲು,
ಆನೆ ಕಲ್ಲಲ್ಲ ಅದು, ಹಾವಿನ ಕಲ್ಲು.
ಇದು ಹಾವಿನ ಕಲ್ಲು. ಸಾಕು. ಏ ಇದು ಹಾಕು, ಬೀಳ್ತೈತಿ ಒಳಗೆ.
ಹ್ಮ್
ರಾತ್ರಿ ಆಯ್ತು ಅಂದ್ರೆ ಅಡುಗೆ ಮಾಡೋ ಚಿಂತೆ, ಬೆಳಗ್ಗೆ ಆಯ್ತು ಅಂದ್ರೆ ಟಿಫನ್ ಮಾಡೋ ಚಿಂತೆ. ಯಾಕಪ್ಪ ಮದುವೆ ಆಗ್ಬಿಟ್ಟು ನಾನು.
ಮದ್ವೆ ಹೆಂಗ್ ಕತೆ ಆಗ್ಬಾರ್ದಾಗಿತ್ತು.
ಏನ್ ಟೈಮ್ ಏನು ಮಾಡೋಕ್ಕಾಗಲ್ಲ.
ಹ್ಮ್
ಬರ್ತಾ ಇರ ಆಯ್ತಾ ಇರ್ಬೇಕು.
ಹ್ಮ್
ಆಗ ಈ ಥರ ಅನ್ಭೋಗಿಸ್ತಾ ಇರ್ಬೇಕು. ಏನ್ ಅನ್ಭೋಗ್ಸೋದು ಏನಿಲ್ಲ.
ಏನಾರ ಒಂದು ಮಾಡಿ ನನ್ನ ಮಕ್ಕ ಹಿಂಗೆ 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 ಮಾಡು. ಆಯ್ತು, ಯಾವ್ದು ಚಿಕ್ಕ ಮಕ್ಳ ಥರ ಸ್ಟ್ಯಾಚು ಸ್ಟ್ಯಾಚು ಅಂತ ಕಟ್ಬಿಟ್ಟವಳೆ. ನನ್ ಮತ್ತೆ
ಚಚ್ಚು ಜಿಕ್ ನಕ್ಕ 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 ಒಟ್ ಅಲ್ಲಾಡಂಗಿಲ್ಲ, ಅಲ್ಲಾಡಂಗಿಲ್ಲ, ಅಲ್ಲಾಡ ನಂಗೆ ಗೊತ್ತಿಲ್ಲ.
ಕ್ಯಾಮ್ರಾ Video ಬಿಡ್ವಾ?
ಅವ್ರು ನಂಗೆ ಈ ಅಕ್ಕ ಬಸ್ಕೇನು ಹೇಳಂಗಿಲ್ಲ.
ಯಾರಕ್ಕ ಬಸ್ಸು
ಹುಲೆ ಹುಲೆ ಹೆಣ್ಣು ಹುಲೆ.
ಇದು ಹೆಣ್ಣು ಹುಲಿ, ಸಿಡಿಗುಂಡಿನಂತ ಹೆಣ್ಣು ಇವಳು, ನಮ್ಮೂರ ಮಣ್ಣಿನ ಮಗಳು. ಸುಮ್ಮನಿದ್ರೆ ಮೌನ ಗೌರಿ, ಸಿಟ್ಟು ಬಂದ್ರೆ ಸಿಡಿಲ ಮರಿಲೇ ಕೇಳ್ರಲ್ಲೇ.
ಯಾಕೆ ಹೊಡಿತಿರೋದು?
ನಾ ನಾನು ಮೂ ಹೇಳುದ್ನಾ? ಮೂ ಹೇಳುದ್ನ ನಾನು? ಹೇಳುದ್ನಾ? ಔಟ್.
ಯಾವ ಯಾಕೆ ಹಿಂಗ್ ಹೊಡಿತಾ ಇದ್ವಿ? ಹಾ
ಮೂ ಹೇಳುದ್ನಾ? ಮೂ.
ಗೈಸ್, ನಮ್ ಸೋನು ಸ್ಟ್ಯಾಚು ಕೊಟ್ಟಿದ್ದಕ್ಕೆ ಹೆಂಗ್ ಕುತ್ಕೊಂಡ್ಬಿಟ್ಟವಳೆ ಸ್ಟ್ಯಾಚು. ಮೋ ಬಾಚಿ ಹೋಗೋಣ, ಸಾಕಾಗ್ತದೆ. ಬೈಕ್ ಕಣ್ಣು ಡ್ರಾಪ್ಸ್ ಬಿಟ್ಕೊಂಡು ಐದು ನಿಮಿಷ ನನ್ನ ಮನೆ ಕಣಕ್ ಬಿಡಲ್ಲ ನೀನು.
ಏ ಬಿಟ್ನಲ್ಲ.
ಏ ನೋಡಿ ಗಾಯ್ಸ್, ಐದು ನಿಮಿಷ ಮನೆ ಕಣಕ್ ಬಿಡಲ್ಲ ನನಗೆ. ಮಳೆ ನಮ್ಮ ಹೆಂಗ್ ಬರ್ತಾ ಇದೆ ಯಪ್ಪ.
ಪ್ರೇಮಲೋಕ ನಮ್ಮ ಮನೆ ಈಗ.
ಬೇ ಇದೇ ನೀನು ಫ್ರೆಂಡ್ಸ್ ನೋಡ್ಕೊಂಡು ಸಿಕ್ಕಾಪಟ್ಟೆ ಮಳೆ ಬರ್ತೈತಿ. ಮಳೆಗೊಂದು ಎಲ್ಲರೂ ಸ್ಟೆಪ್ ಹಾಕ್ಬಿಡೋಣ. ಮೌ ಅಮ್ಮ ಸ್ಟೆಪ್ ಹಾಕನ್ ಬಾ. ಗಾಯ್ಸ್, ಈಗ ಈ ಲಾಗ್ ಎಂಡ್ ಮಾಡ್ತೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಸರ್ ಏನಾದ್ರು ಹೇಳೋದಾಯ್ತಾ?
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಹಾಂ,
And rain some father Govinda Govinda. And rain some father Govinda Govinda.
ಏನ್ ಬೇಡ್ಕೊತಾ ಇದೆ?
ನನ್ನ ಮಗನ್ನ ಸಬ್ಸ್ಕ್ರೈಬ್ ಮಾಡಿ, ಚೆನ್ನಾಗಿ ಬೆಳೆಸಿ, ಬಡವ್ರ ಮಕ್ಕಳು ಬೆಳೆಸಿ.
ನಿಮ್ಮಿಂದನೇ ಬೆಳಿಬೇಕು.
ನಿಮ್ಮಿಂದ ಬೆಳಿಬೇಕು ನಮ್ಮ ಮಕ್ಕಳು. ಏನೋ ನಾವು ಬಡವರು, ಮುಂದೆ ಬರ್ತೀವಿ. ಏನೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇನ್ನೊಂದು ಹೇಳು. ಅಮ್ಮ, ನೀನ್ ಹೇಳೆ. ನೀನ್ ಹೇಳು.
ಗಾಯ್ಸ್, ಹೇಳಿದ್ ನೋಡ್ರೆ ನನಗೆ ನಗ ಬರ್ತೈತೆ.
ತಾಳಮ್ಮ.
ಗಾಯ್ಸ್, ಈಗ Vlog ಎಂಡ್ ಮಾಡ್ತೀನಿ. ಈ ಲಾಗ್ ಈ Vlog ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್, ಸಿಗೋಣ.